ನಮಸ್ಕಾರ ಪ್ರಿಯ ಸ್ನೇಹಿತರೆ, ಬನ್ನಿ ಇವತ್ತು ಒಳ್ಳೆಯದನ್ನು ಕಲಿಯೋಣ. ಕನಸು ಕಾಣಲು ಬೇಕಾಗಿಲ್ಲ ಹಣ, ಕನಸು ಕಾಣಲು ಬೇಕಾಗಿಲ್ಲ ಹಣ, ಅದನ್ನು ಸಾಧಿಸಲು ತೊಡಬೇಕು ಪಣ, ಅದನ್ನು ಸಾಧಿಸಲು ತೊಡಬೇಕು ಪಣ. ಸಾಧನೆ ಅನ್ನೋದು ಸರಳವಾದ ಪದ, ಸಾಧನೆ ಅನ್ನೋದು ಸರಳವಾದ ಪದ. ಅದರಲ್ಲಿ ಅಡಗಿದೆ ಸಾವಿರಾರು ಕಷ್ಟಗಳು, ಅದರಲ್ಲಿ ಅಡಗಿದೆ ಸಾವಿರಾರು ಕಷ್ಟಗಳು. ಪ್ರಿಯ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕನಸು ಕಾಣೋದು ಸಹಜ. ಆದರೆ ನಾವು ಹಾಸಿಗೆಯಲ್ಲಿ ಮಲಗಿದಾಗ ಕಾಣುವ ಕನಸುಗಳು ಕನಸುಗಳಲ್ಲ. ಆ ಹಾಸಿಗೆಯನ್ನು ಒದ್ದು ಹೊರಗಡೆ ಹೋಗಿ ಕೆಲಸ ಮಾಡುವಂತೆ ನಮ್ಮನ್ನು ಪ್ರೇರೇಪಿಸುವ ಮನಸ್ಸಿದೆಯಲ್ಲ, ಅದು ನಿಜವಾದ ಕನಸು ಅಂತ ಹೇಳ್ತೀವಿ. ಪ್ರಿಯ ಸ್ನೇಹಿತರೆ, ಸೋಲಿಗೆ ಸಾವಿರಾರು ಕಾರಣಗಳಿವೆ, ಆದರೆ ಅದ್ಯಾರು ಕೇಳೋದಿಲ್ಲ. ನಮಗೆ ಗೆಲ್ಲೋದಕ್ಕೆ ಒಂದೇ ಒಂದು ಮಾರ್ಗವಿದೆ, ಅದೇ ಸಾಧನೆಯ ಹಾದಿಯಲ್ಲಿ ಸಾಗುವುದು, ಕಷ್ಟಪಡೋದು. ಪ್ರಿಯ ಸ್ನೇಹಿತರೆ, ನೀನು ಗೆಲ್ಲಬೇಕು, ನೀನು ಗೆಲ್ಲಬೇಕು. ನಿನ್ನ ಗೆಲುವು ಬೇರೆಯವರ ಎದೆಯಲ್ಲಿ ಕಿಚ್ಚನ್ನು ಹೊಚ್ಚಿಸಬೇಕು. ನೀನು ಗೆಳೆಯರ ಮನೆಗೆ ಹೋದಾಗ, ನೆಂಟರ ಮನೆಗೆ ಹೋದಾಗ ನಿನಗೆ ಕೂರಲು ಆಸನ ಕೊಡದ ವ್ಯಕ್ತಿಗಳು ನಿನ್ನ ಸಾಧನೆಯನ್ನು ನೋಡಿ ಅವರು ಎದ್ದು ನಿಂತು ನಿನ್ನನ್ನು ಸ್ವಾಗತಿಸುವಂತೆ ನಿನ್ನ ಸಾಧನೆ ಇರಬೇಕು. ನಿನಗೆ ತುಂಬ ಬೇಜಾರಾಗುತ್ತೆ, ಒಂದೊಂದ್ಸರಿ ತುಂಬ ಕಷ್ಟ ಬಂತು ಅನಿಸುತ್ತೆ, ದುಃಖ, ಅದೆಷ್ಟೋ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ನಿನ್ನನ್ನು ಸುತ್ತುವರಿತವೆ. ಆದರೂ ಕೂಡ ಅಂಥ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಮನಃಶಕ್ತಿ ನಿನ್ನಲ್ಲಿದೆ. ಹಾಗಾಗಿ ಭಗವಂತನು ನಿನಗೆ ಆ ಕಷ್ಟಗಳನ್ನು ಕೊಡುತ್ತಿದ್ದಾನೆ. ಈ ಕಷ್ಟಗಳು ಬಂದಿದೆ ಅಂಥೇಳಿ ನಿನ್ನ ಆಪ್ತರ ಬಳಿಯೋ ಸಂಬಂಧಿಕರ ಬಳಿಯೋ ಹೋಗಿ ಹೇಳ್ಕೊಂಡ್ರೆ ಅದಕ್ಕೆ ಪರಿಹಾರ ಸಿಕ್ಕೋದಿಲ್ಲ. ಆ ಪರಿಹಾರ ಹುಡುಕಬೇಕಾದವನು, ಪರಿಹಾರ ಕಂಡುಕೊಳ್ಳಬೇಕಾದದ್ದು ನೀನು. ಹಾಗಾಗಿ ನಿನ್ನನ್ನು ನೀನು ಅರ್ಥ ಮಾಡಿಕೊಂಡರೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಿನ್ನಿಂದಲೇ ಇದೆ. I am the possible ಅಂದರೆ ನನ್ನಿಂದ ಎಲ್ಲವೂ ಸಾಧ್ಯವಿದೆ ಅನ್ನೋದು. ಪ್ರಿಯ ಸ್ನೇಹಿತರೆ, ಇಷ್ಟ ಕಷ್ಟ ಅನ್ನೋದು ಮಾತೇ ಇಲ್ಲ. ಯಾವುದು ಗುರಿಯನ್ನು ನಿರ್ಧರಿಸುತ್ತೇವೋ ಆ ಕನಸಿಗಾಗಿ, ಆ ಗುರಿಗಾಗಿ ಸಾಧನೆಯತ್ತ ಸಾಗಲೇಬೇಕು. ಪ್ರಿಯ ಸ್ನೇಹಿತರೆ, ಈ ಜೀವನವೇ ಹೀಗೆ. ನಾವು ಮಾಡುವ ಪ್ರತಿಯೊಂದು ಸಣ್ಣ ಸಣ್ಣ ನಿರ್ಧಾರವೂ ಕೂಡ ನಮ್ಮ ಜೀವನವನ್ನು ನಿರ್ಮಾಣ ಮಾಡುತ್ತೆ. ಏನು ಸರ್, ಒಂದು ನಿಮಿಷದಲ್ಲಿ ತೆಗೆದುಕೊಂಡ ನಿರ್ಧಾರ ನಮ್ಮ ಜೀವನವನ್ನು ಬದಲಾಯಿಸುತ್ತಾ ಅಂತ ಕೇಳಿದರೆ, ಒಂದು ನಿಮಿಷ ಜೀವನವನ್ನು ಬದಲಾಯಿಸುವುದಿಲ್ಲ. ಆದರೆ ಆ ಒಂದು ನಿಮಿಷ ಯೋಚಿಸಿ ನೀವು ತೆಗೆದುಕೊಂಡ ಆ ನಿರ್ಧಾರ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ಮನುಷ್ಯ ಅಂದ ಮೇಲೆ ಅನೇಕ ಬಲಹೀನತೆಗಳನ್ನು ನಾವು ಹೊಂದಿರುತ್ತೇವೆ. ಆ ಬಲಹೀನತೆಗಳು ಬೇರೆ ಬೇರೆ ರೂಪದಲ್ಲಿರಬಹುದು, ಆದರೆ ಅವುಗಳು ನಮ್ಮನ್ನು ಸರ್ವನಾಶ ಮಾಡುತ್ತವೆ. ಹಾಗಾಗಿ ನಾವು ಬಲಶಾಲಿ ಆಗಬೇಕು ಅಂತಾದರೆ ನಮ್ಮಲ್ಲಿ ಅಡಗಿರ್ತಕ್ಕಂಥ ಬಲಹೀನತೆಗಳನ್ನು ನಾವು ಹೊರಗಡೆ ಹಾಕಬೇಕು. ಹಾಗಾಗಿ ಪ್ರತಿಯೊಬ್ಬರೂ ನಾವು ಕನಸು ಕಾಣೋ ಹಾದಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅದೆಷ್ಟೋ ನ್ಯೂನತೆಗಳನ್ನು ನಾವು ಕಂಡುಕೊಳ್ತೀವಿ. ಅವುಗಳನ್ನು ಹೊರಹಾಕಿದಾಗ ಮಾತ್ರ ನಾವು ಬಾಹುಬಲಿಗಳಂತೆ ಮಿಂಚಲು ಸಾಧ್ಯ, ಜೀವನವನ್ನು ಕಟ್ಟಿಕೊಳ್ಳಲು ಸಾಧ್ಯ. ಹಾಗಾಗಿ ಪ್ರಿಯ ಸ್ನೇಹಿತರೆ, ಒಂದೇ ಕೊನೆಗೆ ಒಂದೇ ಮಾತು, ಅದೇ ಕನಸು ಕಾಣಲು ಬೇಕಾಗಿಲ್ಲ ಹಣ, ಕನಸು ಕಾಣಲು ಬೇಕಾಗಿಲ್ಲ ಹಣ, ಆದರೆ ಅದನ್ನು ಸಾಧಿಸಲು ಬೇಕು ಪಣ, ಆದರೆ ಅದನ್ನು ಸಾಧಿಸಲು ಬೇಕು ಪಣ. ಸಾಧನೆ ಅನ್ನೋದು ಸರಳವಾದ ಪದದಲ್ಲಿ ಸಾಧನೆ ಅನ್ನೋದು ಸರಳವಾದ ಪದದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಅದನ್ನು ಸಾಧಿಸುವವನಿಗೆ ಮಾತ್ರ ಅದರ ಸವಿಯನ್ನು ಕಾಣಲು ಸಾಧ್ಯವಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.